ನಮ್ಮ ಬಳ್ಳಾರಿ ಜಿಲ್ಲೆ ವಿಜಯನಗರ ಒಳಗೊಂಡಂತೆ ಬಯಲಾಟಗಳ ಕವಿಗಳ ತವರು. ಕುಡ್ತಿನಿ, ಕಂಪ್ಲಿ, ರಾಮಸಾಗರ, ಸ್ವಲ್ಪ ದೂರ ಹೋದರೆ ಬಳಗಾನೂರು, ಮಲಪನಗುಡಿ ಮತ್ತು ಗರುಡಚೇಡು, ಹಳೆ ಬಳ್ಳಾರಿ ಜಿಲ್ಲೆ. ಇವು ಬಯಲಾಟದ ಕವಿಗಳ ಬಹಳ ಪ್ರಮುಖವಾದ ಊರುಗಳು. ಅದರಲ್ಲೂ ಕುಡಿತಿನಿ ಕವಿಯ ಬಯಲಾಟದ ನಾಂದಿ ಪದ್ಯ ಇಡೀ ಉತ್ತರ ಕರ್ನಾಟಕದಲ್ಲಿ ಹಾಡಲಾಗ್ತಿದೆ. ಹಾಗೆ ಹಾಡುವಾಗ ಅವರು ಕುಡಿತಿನಿ ಹೆಸರನ್ನು ತೆಗಿತಾರೆ, ಅಥವಾ ನಮ್ಮ ಕಂಪ್ಲಿ ಹೆಸರು ತೆಗಿತಾರೆ, ರಾಮಸಾಗರದ ಹೆಸರು ತೆಗಿತಾರೆ. ಯಕ್ಷಗಾನದ ಪ್ರಸಂಗ ಬೇರೆ ಆಗಿದ್ದರೆ ಆ ನಾಂದಿ ಪದ್ಯದಲ್ಲಿ ನಮ್ಮ ಜಿಲ್ಲೆಯ ಈ 3-4 ಊರುಗಳು ರೀಸೈಕಲ್ ಆಗ್ತಾ ಇವೆ. ಈ ಕಾರಣಕ್ಕೆ ನಮ್ಮ ಜಿಲ್ಲೆನಲ್ಲಿ, ನಮ್ಮ ಜಿಲ್ಲೆ ಅಂದರೆ ಹಳೆ ಬಳ್ಳಾರಿ ಜಿಲ್ಲೆನಲ್ಲಿ ಹಂಪಿ ಯೂನಿವರ್ಸಿಟಿಯಲ್ಲಿ ಈ ಸೆಮಿನಾರ್ ನಡೀತಿರೋದಕ್ಕೊಂದು ಅರ್ಥ ಇದೆ. ಯಾಕಂದರೆ ಇದು ಬಯಲಾಟದ ಕವಿಗಳ ತವರೂರು ಇದು. ಎರಡನೇದು, ಇಲ್ಲೊಂದು ಬೇರೆ ರಂಗಭೂಮಿಗಳ ತವರೂರು ಹೌದು, ಹವ್ಯಾಸಿ ರಂಗಭೂಮಿಗಳ ತವರೂರು ಹೌದು. ನಮ್ಮ ಭಾಗದ ತೊಗಲುಗೊಂಬೆ ಆಟ ಮಾಡೋರು ಜಗತ್ ಪ್ರಸಿದ್ಧರಾಗಿದ್ದಾರೆ, ಜಗತ್ ಪ್ರಸಿದ್ಧರಾಗಿದ್ದಾರೆ. ಸೊ ಹಲವು ರಂಗಭೂಮಿಗಳ ತವರೂರು, ಬರೀ ಬಯಲಾಟ ಅಲ್ಲ, ತೊಗಲುಬೊಂಬೆ, ಹವ್ಯಾಸಿ ರಂಗಭೂಮಿ ಮತ್ತು ವೃತ್ತಿ ರಂಗಭೂಮಿ. ಹೀಗಾಗಿ ನಮ್ಮ ಈ ಭಾಗದಲ್ಲಿ, ಈ ಯೂನಿವರ್ಸಿಟಿಯಲ್ಲಿ ರಂಗಭೂಮಿ ಮೇಲೆ ಚರ್ಚೆ ಆಗೋದು ಬಹಳ ಅರ್ಥಪೂರ್ಣ ಅಂತ ಭಾವಿಸಿದ್ದೇನೆ. ಸ್ನೇಹಿತರೆ, ಸಂಶೋಧನೆ ದೃಷ್ಟಿಯಿಂದ ಎರಡು ಸಂಗತಿಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಎರಡು ಪ್ರಮೇಯಗಳನ್ನು, ಸಂಶೋಧನಾ ದೃಷ್ಟಿಯಿಂದ ಎರಡು ಪ್ರಮೇಯಗಳನ್ನು ಯೋಚನೆ ಮಾಡಬಹುದಾದ ನನ್ನ ನಿರ್ಣಯಾತ್ಮಕವಾಗಿ ನಾನು ಮಾತಾಡೋದಿಲ್ಲ, ಹೀಗಿರಬಹುದೇ ಅನ್ನುವಂಥ ಎರಡು ಸಾಧ್ಯತೆಗಳನ್ನು ತಮ್ಮ ಮುಂದೆ ಮಂಡಿಸ್ತೀನಿ. ಮೊದಲನೇ ಪ್ರಶ್ನೆ ನನಗೆ ಕಾಡ್ತಾ ಇರೋದು, ಬಯಲಾಟವನ್ನು ಒಂದು ಕಲೆಯಾಗಿ ನೋಡಬೇಕಾ ಅಥವಾ ಒಂದು ಸಾಂಸ್ಕೃತಿಕ ವಿದ್ಯಮಾನವಾಗಿ ನೋಡಬೇಕಾ ಅನ್ನೋದು ನನಗೆ ಕಾಡ್ತಿರೋ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಇದರ ಕಲಾಮೀಮಾಂಸೆ ಇದೆಯಲ್ಲ, ಈ ಕಲಾಮೀಮಾಂಸೆ ಸ್ವರೂಪ ಏನು, ಹೇಗೆ ಅದರೊಳಗಡೆ ಬದಲಾವಣೆ ಆಗ್ತಾ ಇದೆ? ನಾನು ನೋಡಿದ ಕೆಲವೇ ಬಯಲಾಟಗಳ ಹಿನ್ನೆಲೆಯಲ್ಲಿ ಮತ್ತು ಓದಿದ ಪುಸ್ತಕಗಳ ಹಿನ್ನೆಲೆಯಲ್ಲಿ ಈ ಮಾತನ್ನು ಆಡ್ತೇನೆ. ನನ್ನ ಮಾತುಗಳಿಗೆ ಮಿತಿ ಇದೆ. ಮೊದಲನೇದು, ಇದೊಂದು ಕಲಾ ಪ್ರಕಾರ ಅಂತ ನಾವು ಚರ್ಚೆ ಮಾಡಬೇಕಾ ಅಥವಾ ಒಂದು ಸಾಂಸ್ಕೃತಿಕ ವಿದ್ಯಮಾನ ಅಂತ ಚರ್ಚೆ ಮಾಡಬೇಕಾ ಅನ್ನೋದು ನನಗೆ ನನ್ನ ಮೊದಲನೇ ಪ್ರಮೇಯ.
ಮೊದಲನೇ ಪ್ರಶ್ನೆ. ಯಾಕೆಂದರೆ ಇದು ಯಕ್ಷಗಾನಕ್ಕೆ ಹೋಲಿಸಿದರೆ ಅಥವಾ ಸಣ್ಣಾಟಕ್ಕೆ ಹೋಲಿಸಿದರೆ, ಪಾರಿಜಾತಕ್ಕೆ ಹೋಲಿಸಿದರೆ ಅಷ್ಟೊಂದು ವೃತ್ತಿಪರ ಅಲ್ಲ ಇದು. ಹವ್ಯಾಸಿ ಕಲಾವಿದರೇ ಬಹಳ ಪ್ರಮುಖವಾಗಿರುವ ಒಂದು ರಂಗಭೂಮಿ. ರೈತಾಪಿ ಜನ, ಕೂಲಿಕಾರರು ತಮ್ಮ ಬಿಡುವಿನ ಹೊತ್ತಿನಲ್ಲಿ ಬೇಸಿಗೆಯಲ್ಲಿ ಕೃಷಿ ಕೆಲಸಗಳು ಮುಗಿದಾಗ ಆ ನಡುವಿನ ಅವಧಿಯಲ್ಲಿ ಆಡುವ ಒಂದು ಆಟ. ಹೀಗಾಗಿ ನಾವು ಅನೇಕ ಸಲ ಇದರ ವ್ಯಾಲ್ಯೂಯೇಷನ್ ಮಾಡುವಾಗ, ಇದರ ಬಗ್ಗೆ ಚರ್ಚೆ ಮಾಡುವಾಗ ನಾವು ಯಕ್ಷಗಾನ ನಮ್ಮ ಎದುರುಗಡೆ ಬಂದುಬಿಡ್ತದೆ. ಯಾಕಂದರೆ ಪ್ರೊಫೆಷನಲ್ ಥಿಯೇಟರ್ ಅದು. ಪ್ರೊಫೆಷನಲ್ ಥಿಯೇಟರ್ಗಳನ್ನ ಇಟ್ಕೊಂಡು ಅದರ ಕಲಾ ಪರಿಣತಿಯನ್ನು ಇಟ್ಕೊಂಡು ನಾವು ಇದನ್ನು ಜಡ್ಜ್ ಮಾಡುವಾಗ ಬಹಳ ಹಿಂದುಳಿದ ಕಲೆ ಅಂತಲೇ ನಮ್ಗೆ ಅನಿಸ್ಬಿಡುತ್ತೆ. ಆದ್ದರಿಂದ ಇದೊಂದು ಶುದ್ಧ ರಂಗಭೂಮಿಯ ಕಲೆ ಎಂದು ನಾವು ಚರ್ಚಿಸುವುದಕ್ಕೆ ಬದಲಾಗಿ ಇದೊಂದು ಕಲ್ಚರಲ್ ಇವೆಂಟ್, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಡೆಯೋ ಒಂದು ಕಲ್ಚರಲ್ ಇವೆಂಟ್ ಅಂತ ಗುರುತಿಸೋದು ಹೆಚ್ಚು ಉಚಿತವೇನೋ ಅಂತ ನನಗನ್ನಿಸ್ತದೆ. ಯಾಕಂದರೆ ಒಂದು ಹಳ್ಳಿ ತನ್ನ ದೈನಿಕ ಬದುಕಿದೆಯಲ್ಲ, ವಾರ್ಷಿಕ ಋತುವಿನ ಬದುಕಿನಲ್ಲಿ ಆ ಸಿಗುವ ಒಂದು ವಿರಾಮ ಏನಿದೆ, ಆ ವಿರಾಮದಲ್ಲಿ ಇದ್ದಕ್ಕಿದ್ದಂತೆ ಕ್ರಿಯೇಟಿವ್ ಆಗ್ತದೆ. ಇದ್ದಕ್ಕಿದ್ದಂತೆ ಆ ದೈನಿಕ ಜಡತೆ ಇದೆಯಲ್ಲ, ಏಕತಾನ ಇದೆಯಲ್ಲ, ಮೊನೋಟನಿ ಇದೆಯಲ್ಲ, ಅದು ಮುರಿದು ಇದ್ದಕ್ಕಿದ್ದಂತೆ ಆ ಊರು ಕ್ರಿಯೇಟಿವ್ ಆಗಿಬಿಡ್ತದೆ ಈ ಬಯಲಾಟದ ಮೂಲಕ. ಹೀಗಾಗಿ ಒಂದು ಊರನ್ನ ಚೈತನ್ಯಗೊಳಿಸುವ ಶಕ್ತಿ ಇದಕ್ಕೆ ಇದೆ. ಮತ್ತು ಇದಕ್ಕೆ ಕೆಲವು ನಟಿಯರನ್ನ ಹೊರಗಡೆಯಿಂದ ಕರೆಸ್ತಾರೆ ಬಿಟ್ಟರೆ ಹಳ್ಳಿಯ ಕಲಾವಿದರೇ, ಸ್ಥಳೀಯ ಕಲಾವಿದರೇ ಇದರ ಮುಖ್ಯ ಪಾತ್ರಧಾರಿಗಳು. ನನಗೆ ಗೊತ್ತಿಲ್ಲ ಯಾವುದಾದ್ರೂ ಬಯಲಾಟದಲ್ಲಿ ಆ ಊರಿನ ಹೆಣ್ಣುಮಗಳೇ ಪಾತ್ರಧಾರಿಯಾಗಿರೋ ಎಕ್ಸಾಂಪಲ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ರಂಗನಟಿಯರನ್ನ ಹೊರಗಡೆಯಿಂದ ಕರೆಸಲಾಗ್ತದೆ, ನಟರು ಮಾತ್ರ ಆ ಊರಿನ ರೈತಾಪಿ ಹುಡುಗರೇ ಆಗಿರ್ತಾರೆ, ವ್ಯಕ್ತಿಗಳೇ ಆಗಿರ್ತಾರೆ. ಹೀಗಾಗಿ ಅದಕ್ಕೊಂದು ವಿಚಿತ್ರವಾದ ಸ್ಥಳೀಯತೆ ಇದೆ. ಬೇರೆ ತಂಡಗಳು ಬೇರೆ ಊರಿಗೆ ಹೋಗಿ ನಾಟಕ ಪ್ರದರ್ಶನ ಮಾಡುವ ಹಾಗೆ ಬಯಲಾಟಗಳಲ್ಲಿ ಆ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ಪ್ರದರ್ಶನ ಮಾಡಿದ ಎಕ್ಸಾಂಪಲ್ಸು ನನಗೆ ದುರ್ಗಾದಾಸರು ನನ್ನ ಮಾತುಗಳ ಕೊರತೆಯನ್ನು ಆಮೇಲೆ ತಮ್ಮ ಮಾತುಗಳಲ್ಲಿ ಹೇಳ್ತಾರೆ ಅಂತ ಭಾವಿಸ್ತೇನೆ. ಭಾಳ ಸ್ಥಳೀಕವಾದ ಆ ಊರಿನ ಇವೆಂಟಿಗೆ ಅದು ಸೀಮಿತವಾದ. ಅದರಿಂದ ಇದೊಂದು ಊರ ಹಬ್ಬ ಅಂತ ನೋಡೋದು ಹೆಚ್ಚು ಒಳ್ಳೆಯದು. ಯಾಕಂದರೆ ಬೇರೆ ಥಿಯೇಟರ್ಗಳು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಚರ್ಚೆ ಮಾಡೋಕ್ಕೆ ಶುರು ಮಾಡಿಟ್ಕೊಳ್ಳಿದ್ರೆ ಮಿತಿಗಳೇ ನಮಗೆ ಜಾಸ್ತಿ.